ಹೇಳ್ತಾ ಸರ್ಕಾರ ಕೊಡ್ತೀನಿ ಅಂತ ಪ್ರಿಯಾಂಕಾ ಖರ್ಗೆದು ಯಾವ ರೋಲು ಇಲ್ಲ ಅವ್ರ ಹೆಸರು ಯಾರು ಬರ್ದಿಲ್ಲ ಯಾವ್ದೋ ಹೆಸರು ಬರದ ತಕ್ಷಣ ಸಾಧ್ಯ ಇಲ್ಲ ಆಯ್ತಾ ನೋ ದಿ ಇಂಟಿಗ್ರಿಟಿ ಆಫ್ ಪ್ರಿಯಾಂಕಾ ಖರ್ಗೆ ಯಾರು ಅವ್ರ ಹೆಸರು ಬರ್ದಿಲ್ಲ ಯಾವ ಆ ಇಲ್ಲ ಸೊ ಅದು ಉದ್ಭವ ಆಗುದಿಲ್ಲ ಇನ್ವೆಸ್ಟಿಗೇಷನ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ನಿಮ್ ಜೊತೆ ಸಿಎಂ ಜೊತೆ ಮತ್ತೆ ಪ್ರಿಯಾಂಕ್ ಅರ್ಜಿ ಯಾರು ಫೋಟೋ ರಾಜು ಕಪ್ನೂರ್ ಅನ್ನೋರು ಇದ್ರಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅವರು ನಿಮ್ಮ ಇರುವಂತಹ ಬಿಜೆಪಿ ಮಾಡಿದ್ರು ನಮ್ ಜೊತೆನ ನನ್ ಜೊತೆ ಇದಾರೆ ಯಡಿಯೂರಪ್ಪ ಅವರು ಇದ್ದಾರೆ ಬೇಕಾದಷ್ಟು ಎಲ್ಲಾರು ಕೊಟ್ಟೋದು ನಮ್ ಜೊತೆ ಯಾರು ಬರ್ತಾರೆ ಈಗ ನಮ್ಮನೆ ಬಂದವರನ್ನ ಎಲ್ಲಾರ್ದು ಫೋಟೋ ಬರ್ತಾ ವಿಜಯೇಂದ್ರ ಫೋಟೋ ಯಡಿಯೂರಪ್ಪ ಫೋಟೋ ಬಿಡುಗಡೆ ಮಾಡೋಣ ನಾವು ಯಾವ ಫೋಟೋ ಇದೆ ಅಂತ ಬಿಡುಗಡೆ ಮಾಡೋಣ ಅವ್ರ ಬೇಕಾದ್ರೆ ಬಿಡುಗಡೆ ಅಂತ ಫೋಟೋಗಳೆಲ್ಲ ಬಿಡುಗಡೆ ಮಾಡ್ತೀವಿ ಹ ಎಂತೆಂತ ರೋಡಿಗಳದು ಎಂತೆಂತ ಕ್ರಿಮಿನಲ್ ಗಳೆಲ್ಲ ಇರೋ ಫೋಟೋಗಳೆಲ್ಲ ನಾವು ಮದುವೆ ಹೋದಾಗ ಅಡ್ಡ ತೆಗೆ ಫೋಟೋ ತಗ್ಸ್ಕೊತಾರಪ್ಪ ಎಲ್ಲಾ ಲೀಡರ್ ಗಳು ಎಲ್ಲಾ ಲೀಡರ್ ತರಿಸ್ಕೋತಾರೆ ಹೋಮ್ ಮಿನಿಸ್ಟರ್ ತಗ್ಸ್ಕೋತಾರೆ ಸ್ಟೇಜ್ ಅಲ್ಲಿ ಮಾಡ್ಕೊಂಡಿದ್ರಲ್ಲ ಬಿಜೆಪಿ ಎಲೆಕ್ಷನ್ ಅವೆಲ್ಲ ಏನಾದ್ರು ಆಫೀಷಿಯಲ್ ಆಗಿ ಯಾವ್ದಾರು ವ್ಯವಹಾರ ಮಾತುಕತೆ ಮಾಡಿ ಏನಾದ್ರು ಇತ್ತು ಅಂದ್ರೆ ಅದು ಓಕೆ ಫೈನ್ ಇಟ್ ಇಸ್ ಎ ವೆರಿ ಕ್ಲೀನ್ ಗವರ್ಮೆಂಟ್ ನಮ್ಮ ಸರ್ಕಾರ ನಡೀತಾ ಇದೆ ನಾವು ನಡೆಸ್ತೀವಿ ಪಾಪ ಏನು ಇಲ್ಲ ಮಾತಾಡ್ತಾರೆ ಮಾತಾಡ್ಕೊಳ್ಳಿ ಅದ್ ಬೇರೆ ವಿಚಾರ ಬೇರೆ ಇಶ್ಯೂಸ್ ಇದೆ ಅವ್ರು ಸರಿ ಮಾಡ್ಕೊಳ್ಳಿ ಮಾಡ್ಲಿ ಮುದ್ಕಿ ಹಾಕ್ಲಿ ಅದನ್ನು ಮುತ್ಕಿ ಹಾಕ್ಲಿ ಎಲ್ಲರೂ ಮುತ್ಗೆ ಹಾಕ್ಲಿ ಈಗ ನನ್ ತಮ್ಮ ಹೇಳಿಲ್ವಾ ಅದ್ ಯಾವ್ದೋ ಹೇಳಿ ನಗರದ್ದು ಎಲ್ಲ ಕೊಡೋಣ ಅಂತ ಡ್ರೈವರ್ ಸತ್ತಿದ್ದು ಇನ್ನೊಬ್ಬ ಸತ್ತಿದ್ದು ಎಲ್ಲ ಹೇಳಿಲ್ವಾ ಎಲ್ಲ ಕೊಡೋಣ ನಂದ ಒಬ್ಬದ್ ಮಾತ್ರ ಕೊಟ್ಟಿದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ನಾವು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಡಿ ಕೆ ರವಿ ಕೇಸಿಂದ ಹಿಡಿದು ಜಾರ್ಜ್ ಕೇಸಿಂದ ಹಿಡ್ದು ಅಂತ ಒಂದು ಹದಿನೇಳು ಕೊಟ್ಟಿದ್ದ ನಾವು ನನ್ನ ಒಬ್ಬನ ಮೇಲೆ ಮಾತ್ರ ಸಿಬಿಐ ಕೊಟ್ಟಿದ್ರು ಯಾವುದೋ ಸಿಬಿಐ ಕೊಟ್ಟಿರ್ಲಿಲ್ಲ ಕೊಡ್ಬೇಕಾಯ್ತು ಬೇರೆ ಸಿಬಿಐಗೆ ಬೇರೆ ಕೇಸ್ ಗಳೆಲ್ಲ ಇತ್ತಲ್ಲ ಮಂತ್ರಿಗಳ ಮೇಲೆಲ್ಲ ಎಗಳ ಮೇಲೆ ಬಂದಿತ್ತಲ್ಲ ಡಿಸಪ್ರೆಟ್ ಅಸೆಟ್ ಕೇಸ್ ಅದನ್ನ ಯಾಕೆ ಕೊಡ್ಲಿಲ್ಲ ನನ್ನ ಮೇಲೆ ಯಾಕೆ ಕೊಟ್ಟರು ನೋ ಕ್ವಶನ್ ಆಫ್ ಎನಿವನ್ ರಿಸೈನಿಂಗ್ ಪ್ರಿಯಾಂಕಾ ಖರ್ಗೆ ನಮ್ಮ ಪಕ್ಷದ ವೋಕಲ್ಲು ಮಿನಿಸ್ಟರ್ ಅವ್ರ ಮೇಲೆ ಹಸಿಯೇ ಅವ್ರನ್ನ ತರ್ಕೊಳಕ್ ಆಗ್ತಾ ಇಲ್ಲ ಒಬ್ಬ ದಲಿಕತ್ತ ನಾಯಕ ಒಬ್ಬ ಇಷ್ಟ ಮಟ್ಟಿಗೆ ಬೆಳೀತಾ ಇದ್ದಾರೆ ಐಟಿ ಪಿಟಿ ಒನ್ ಆಫ್ ದ ಬೆಸ್ಟ್ ಮಿನಿಸ್ಟರ್ ಈಸ್ ಡೂಯಿಂಗ್ ಆಯ್ತಾ ಎಸ್ ಎಂ ಕೃಷ್ಣ ಕಾಲ ಆದ್ಮೇಲೆ ನೆಕ್ಸ್ಟ್ ಏನಾರು ನಮ್ಮ ರಾಜ್ಯಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ ಐಟಿಪಿಟಿ ವಿಚಾರದಲ್ಲಿ ಅವ್ರು ಆತ ಸೊ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಅದಕ್ಕೆ ಅವ್ರ ಮೇಲೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾಡ್ಕೊಡಿ ಮಾಡ್ಕೊಳ್ಳಿ ಎಸ್ ಮತ್ತೆ ಇಶ್ಯೂ ಆಗಿದೆ ಎಕ್ಸಾಮ್ ಆಗಿದೆ ಎಕ್ಸಾಮ್ ಆಗಿದೆ ಹೇಳ್ತಿದ್ದಾರೆ ಎಲ್ಲು ಕಡಿಮೆ ಯಾರ್ಗ್ ಅನ್ಯಾಯ ಆಗಿತ್ತು ಅಂದ್ರೆ ಅನ್ಯಾಯನ ಸರಿಪಡಿಸ್ಬೇಕು ಎಲ್ಲು ಕಟ್ಟಿ ಹೇಳ್ತಾರೆ ಕಾಂಗ್ರೆಸ್ ಅವ್ರ ಮೇಲೆ ಬಂದ್ರೆ ತಗೊಳ್ಳಲ್ಲ ಬಿಜೆಪಿ ಕೊಡ್ತಾ ಇರ್ಲಿ ದಿನ ಕೊಡ್ತಾ ಇರ್ಲಿ ದಿನ ನೆನ್ಸ್ಕೊತಾ ಇರ್ಲಿ ನನ್ನ ನೆನೆಸ್ಕೋತಾ ಇದಾರೆ ಅವರು ಪಾಪ ಬಹಳ ಸಂತೋಷ ಹ ನಾನ್ ಪಾಪ ನಾ ಎಲ್ಲೋ ಇದ್ದೆ ಯಾವ್ದೋ ಮನೇಲಿ ಇದ್ದೆ ಓಡ್ ಬಂದೆ ನಾನು ಏನಪ್ಪಾ ಇದು ಅಂತ ಅನ್ಬಿಟ್ಟು ಅವತ್ತು ಡ್ಯೂಟಿ ಅಲ್ಲೇ ಇತ್ತು ಸೊ ನನ್ನ ನೆನ್ಸ್ಕೊತಾ ಇರ್ಲಿ ಇನ್ನ ನೆನ್ಸ್ಕೊಳಕ್ ಹೇಳಿ ಇಟ್ ಇಸ್ ನಾಟ್ ಎ ಕೇಸ್ ಫಾರ್ ಸಿಬಿಐ ಅವರ್ ಗೌರ್ಮೆಂಟ್ ಇಸ್ ಕೇಪಬಲ್ ನಮ್ಮ ಸರ್ಕಾರದಲ್ಲಿರುವಂತ ಅಧಿಕಾರಿಗಳು ಇದನ್ನ ನಡೆಸುವಂತ ಎಲ್ಲ ಇದೆ ಸಿಬಿಐನವರು ಏನು ಮಾಡಕ್ಕಾಗಲ್ಲ ನವರ ಆಕ್ಟಿವಿಟೀಸ್ ನಮ್ಗೆ ಗೊತ್ತಿದೆ ಸಿಬಿಐ ನೋರು ಪುಸ್ತಕನೇ ನಾನು ಜೈಲಲ್ಲಿ ಕೂತ್ಕೊಂಡು ಬರೀ ಆ ಪುಸ್ತಕ ತಿರ್ವಾಡಿದಿನಿ ನಾನು ಆ ನನ್ನ ಕಳ್ಸಿಕೊಟ್ಟಿದ್ರಲ್ಲ ಗಿಫ್ಟು ಎಲ್ಲ ತಿರ್ವಾಕಿದೀನಿ ನಡೀರಿ ಅದನ್ನ ಓಕೆ ಇನ್ವೆ ಎಲ್ಲರಿಗೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಉತ್ತಮವಾದಂತ ವರ್ಷ ಆಗ್ಲಿ ರಾಜ್ಯದ ಜನತೆಗೆ ನಾನು ನಾಳೆ ಎಲ್ಲರೂ ಕೂಡ ನನಗೆ ವಿಶ್ ಮಾಡಕ್ ಬರೋರು ಅಭಿನಂದಿಸೋರ್ಗೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ